Sponsor Saptagiri University. Associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಎಸ್, ಕರ್ನಾಟಕ ಟಿವಿ ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ನಡೀತಾ ಇದೆ. ಇವತ್ತು ನಾವಿದ್ದೀವಿ ಬೆಂಗಳೂರಿನ ಇಟ್ಮಡುಗುನಲ್ಲಿ.
ಇವತ್ತು ಜನ ಸಂಸಾರಗಳು ಚೆನ್ನಾಗಿರ್ಬೇಕು ಅಂದ್ರೆ ಸಂಸ್ಕಾರ ಚೆನ್ನಾಗಿರ್ಬೇಕು, ಸಂಸ್ಕಾರ ಚೆನ್ನಾಗಿರ್ಬೇಕು ಅಂದ್ರೆ ಆಚರಣೆ ಚೆನ್ನಾಗಿರ್ಬೇಕು, ಆಚರಣೆಯಿಂದನೇ ಸಂಸ್ಕಾರ, ಸಂಸ್ಕಾರದಿಂದನೇ ಸಂಸಾರ, ಆಗ ಸಮಾಜ ಅಂತ ಒಂದು ಕನೆಕ್ಟಿವಿಟಿ ತಗೊಂಡು ಈ ಕಾರ್ಯಕ್ರಮ ಶುರು ಮಾಡಿದೆ. ಕಾರಣ ವಿಷಯ ಇಷ್ಟೇ, ಹಳ್ಳಿಗಳಿಗಿಂತ ಹೆಚ್ಚಾಗಿ ಈಗ ಸಿಟಿನಲ್ಲಿ ಆಚರಣೆ ತುಂಬ ಚೆನ್ನಾಗಿ ಮಾಡ್ತಾರೆ. Because of ಇದೆಲ್ಲ ಹಳ್ಳಿಯಿಂದ ಬಂದವರೇ ಎಲ್ಲ.
ಹಳ್ಳಿ ಸೊಗಡು, ಆ ಸುಗ್ಗಿ ಇಲ್ಲಿ ನಮ್ಮ ಪಟ್ಟಣದಲ್ಲಿ, ನಮ್ಮ ನಗರದಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ನಾನು ವಿಶೇಷವಾಗಿ ತಮಗೆ ಕರ್ನಾಟಕ ಟಿ ವಿ ಇರ್ಬೋದು, ಆಮೇಲೆ ವಿಶೇಷವಾಗಿ ನಮ್ಮ ಶಿವು ಸರ್ ಅವರು ಬಂದಿದ್ದಾರೆ. ಎಲ್ರಿಗೂ ನಾನು ಶುಭಾಶಯ ಹೇಳಕ್ಕೆ ಬಯಸ್ತೀನಿ. ಈ ವರ್ಷ ಹೊಸ ವರ್ಷ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಯಾಕಂದರೆ ನಮ್ಮ ಪ್ರತಿಯೊಬ್ಬರಲ್ಲಿ ಒಂದು ಕಲೆ ಇರುತ್ತೆ. ಆ ಕಲೆ ಇವತ್ತು ಆ ರಂಗೋಲಿ ಸ್ಪರ್ಧೆ ಮೂಲಕ ಹೊರಗಡೆ ಬರಲಿ. ನಾನು ನನ್ನ ಕ್ಷೇತ್ರದಲ್ಲಿ ನೋಡಿದೆ, ಪೊಂಗಲ್ ಇರ್ಬೋದು, ಬೇರೆ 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 ವಿಭಿನ್ನವಾದಂಥ ದೊಡ್ಡ ದೊಡ್ಡದು, ಕೆಲವರಂತೂ ಒಂದು ಹತ್ತಡಿ ಇಪ್ಪತ್ತಡಿ ನಿಜವಾಗ್ಲೂ ಭಾಳ ಚೆನ್ನಾಗಿ ಬಿಡಿಸಿದ್ರು ರಂಗೋಲಿ.
ಸಂಕ್ರಾಂತಿ ಬಂತು ರಥೋ ರಥೋ ಅಂತ ಚಿಕ್ಕ ವಯಸ್ಸಿಂದ ಹಾಡು ಕೇಳ್ತಿದ್ವಿ. ಆ ಹಬ್ಬನ ಆಚರಿಸ್ಲಿಕ್ಕೆ ಇವತ್ತು Karnataka TV ನಮ್ಮ ಶಿವು ಅವರು ಹಾಗೂ ಅವ್ರ ತಂಡದವರು ಒಂದು ಇಡೀ ರಾಜ್ಯಾದ್ಯಂತ ಒಂದು ವಿಭಿನ್ನವಾದ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅವ್ರ ಜೊತೆಗೂಡಿ ನಾವು ಒಂದು ಯೋಚಿಸಿ, ಜೊತೆಗೂಡಿ ಬರುವುದು ಆರಂಭ, ಜೊತೆಗೂಡಿ ಯೋಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು ಅಂತ ತಿಳ್ಕೊಂಡು ಇವತ್ತು ಸಂಕ್ರಾಂತಿ ಹಬ್ಬ ಮಾಡಿದ್ದೇವೆ. ನಾವಾಗಲಿ ಗೆಲುವು ಸೋಲು ಅನ್ನೋದು ಇಂಪಾರ್ಟೆಂಟ್ ಇಲ್ಲ, ಅಖಾಡಕ್ಕೆ ಇಳಿಯೋದೇ ಇಂಪಾರ್ಟೆಂಟ್ ಇರೋದು. ಅದೇ ದೊಡ್ಡ ಗೆಲುವು ಫಸ್ಟು. ಯಾವುದೇ ಗೆಲುವು ಸೋಲು ಅನ್ನೋದಕ್ಕಿಂತ ನೀವು ಯಾವ ಪಾರ್ಟಿಸಿಪೆಂಟ್ ಆದ್ರಿ ಅವಾಗಲೇ ಗೆದ್ರಿ ಅಂತ.
ಇವತ್ತು ಕರ್ನಾಟಕ ಟಿವಿ ಟಿವಿಗಳು ಭಾಳ ಬರ್ತಾವೆ, ಭಾಳ ಹೋಯ್ತವೆ, ಅವೇನು ಲೆಕ್ಕಿಲ್ಲ. ಆದರೆ ತಂದೆ ಆಗಿರ್ತಕ್ಕಂಥ ಒಂದು ಅಸ್ತಿತ್ವ ಉಳಿಸ್ಕೊಂಡು ಇವತ್ತು ಶಿವು ಅವರು ಕರ್ನಾಟಕ ಟಿವಿ ಅಂದ್ರೆ ನಾವೇನಾರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಾಗ ನೋಡ್ಬೇಕಪ್ಪ, ಏನೋ ನ್ಯೂಸ್ ಕರೆಕ್ಟ್ ಆಗಿರ್ತದೆ ಅನ್ನೋ ಭಾವನೆನ ಈಗಾಗಲೇ ಜನಗಳ ಮನಸ್ಸಿಗೆ ತಗಲ್ ತಲುಪಿಸಿದ್ದಾರೆ. ತಲುಪಿಸೋದಕ್ಕೂ ಒಂದು ಕಾರಣ ಇದೆ. ನಾವು ಮಂಡ್ಯದವರು, ಮಂಡ್ಯದವರು ಏನ್ ಮಾಡಿದ್ರು ಒಂದು ಕಾರಣ ಇದೆ. ಆ ಶಕ್ತಿ ಮಂಡಿಕೆ ಇರೋದು. ಕರ್ನಾಟಕ ಟಿವಿನಲ್ಲಿ ಮುಂದಿನ ದಿನಗಳಲ್ಲಿ ಟಿವಿ ಮಾಧ್ಯಮದಲ್ಲಿ ಪರ್ಮನೆಂಟ್ ಆಗಿ ನೋಡಕ್ ಅವಕಾಶ ಇರೋದು ಯುವಕರಾಗಿರೋದ್ರಿಂದ ನಾನು ನಾ ಹಿರಿಯನಾಗಿ ನಾನು ಶುಭ ಹಾರೈಸ್ತೀನಿ. ಶಿವರವರು ಪ್ರಜ್ವಲಿಸಬೇಕು. ಯಾರ್ಯಾರೀಗ ಕಣ್ಣಿಗೆ ಕಾಣುವಂತವ್ರು ಎಚ್ ಆರ್ ರಂಗನಾಥ್ ಅವ್ರು ಇರ್ಬೋದು, ಅಜಿತ್ ಇರ್ಬೋದು, ರಂಗನಾಥ್ ಭಾರದ್ವಾಜ್ ಇರ್ಬೋದು, ಈ ತರ ಕೆಲವೇ ಮಂದಿ ನಾವು ಕಣ್ಣಲ್ಲಿ ಕಾಣ್ತೀವಿ. ಅವರೆಲ್ಲರನ್ನೂ ಮೀರಿಸ್ತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಟಿವಿ ಮಾಲೀಕರಾಗಿರ್ತಕ್ಕಂಥ ಸನ್ಮಾನ್ಯ ಶಿವರವ್ರದ್ದು.
ಬಾಕ್ಸ್ ನಂಬರ್ ಇಪ್ಪತ್ತು ಶ್ವೇತಾ. ಬಾಕ್ಸ್ ನಂಬರ್ ಎರಡು ಅರುಣ ಐದನೇ ಸ್ಥಾನವನ್ನ ಪಡ್ಕೊಳ್ತಿದ್ದಾರೆ. ನಾಲ್ಕನೇ ಸ್ಥಾನವನ್ನ ಪಡ್ಕೊಳ್ತಿದ್ದಾರೆ ಬಾಕ್ಸ್ ನಂಬರ್ ಇಪ್ಪತ್ನಾಲ್ಕು ಮಾಲಾಶ್ರೀ. ಮೂರನೇ ಸ್ಥಾನವನ್ನ ಪಡ್ಕೊಳ್ತಿದ್ದಾರೆ ಬಾಕ್ಸ್ ನಂಬರ್ ಮೂವತ್ತು ಗೀತಾ ಅಂಬೆವಾಡಿಕರ್.
पहलगाम अटैक में कर्नाटक के एक फैमिली का डेथ हुआ था, इसलिए मैंने इसको याद कर याद रखने के लिए, और छब्बीस जनवरी नज़दीक आ रही है, उनको याद रखने के लिए मैंने ये रंगोली डाली है।
ದ್ವಿತೀಯ ಬಹುಮಾನವನ್ನ ಪಡ್ಕೊಂಡು ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ ಬಾಕ್ಸ್ ನಂಬರ್ ಒಂದು ವರ್ಷಿಣಿ. ರೇಖಾ ರಘುನಾಥ್ ಬಾಕ್ಸ್ ನಂಬರ್ ಮೂವತ್ತೊಂದು ಪ್ರಥಮ ಬಹುಮಾನವನ್ನ ಪಡ್ಕೊಂಡಿದ್ದಾರೆ. ಜೋರಾಗಿ ಚಪ್ಪಾಳೆ.
ಚುಕ್ಕೆ ರಂಗೋಲಿ ಯಾರು ಬಿಡೋದಿಲ್ಲ. ಇವರು ಹೇಳ್ದಾಗ, ರೂಲ್ಸ್ ಹೇಳಿದಾಗ ಭಯದಲ್ಲೇ ಬಿಟ್ಟಿದ್ದು. ಆದರೆ ತುಂಬ ಸಂತೋಷ ಆಯಿತು.